ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳ ಶಕ್ತಿ ಪ್ರದರ್ಶನದ ನಡುವೆ ಸತೀಶ್ ಜಾರಕಿಹೊಳಿ. ಶಿಗ್ಗಾವಿ ವಿಧಾನಸಭೆಯ ಉಪಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಗಳ ಆಯ್ಕೆಯ ಕುರಿತಂತೆ ವೀಕ್ಷಕರಾಗಿ ಆಗಮಿಸಿದ್ದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಬುಧವಾರ ಶಿಗ್ಗಾವಿಯ ಪ್ರವಾಸಿ ಮಂದಿರಕ್ಕೆ ಆಗಮಿಸಿದ ವೇಳೆ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳಾದ ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ ಹಾಗೂ yasir khan pathan ಬೆಂಬಲಿಗರ ಶಕ್ತಿ ಪ್ರದರ್ಶನದ ವೇಳೆ ಇಲ್ಲಿ ನೂಕಾಟ ತಳ್ಳಾಟಗಳು ನಡೆಯಿತು. ಜೈಕಾರ, ಕೂಗಾಟ, ನೂಕಾಟಗಳ ನಡುವೆ ಸತೀಶ್ ಜಾರಕಿಹೊಳಿ ಎರಡು ಬಣಗಳ ಮುಖಂಡರನ್ನ ಪ್ರವಾಸಿ ಮಂದಿರದಲ್ಲಿ ಪ್ರತ್ಯೇಕವಾಗಿ ಭೇಟಿಯಾಗಿ ಅವರೊಂದಿಗೆ ಚರ್ಚಿಸಿದರು. ಈ ವೇಳೆ ಪ್ರವಾಸಿ ಮಂದಿರದ ಒಳಗಡೆ ಟಿಕೆಟ್ ಆಕಾಂಕ್ಷಿಗಳ ಬೆಂಬಲಿಗರು ತಮ್ಮ ತಮ್ಮ ಮುಖಂಡರುಗಳ ಪರ ಜೈಕಾರ ಘೋಷಣೆ ಕೂಗ್ತಿದ್ರು. ಒಂದು ಹಂತದಲ್ಲಿ ಗಲಾಟೆ ಜೋರಾಗಿ ನಡೆದಿತ್ತು. ಸಚಿವ ಸತೀಶ್ ಜಾರಕಿಹೊಳಿ ಎದುರು ಸಾವಿರಾರು ಸಂಖ್ಯೆ ಕಾರ್ಯಕರ್ತರು, ಉಮೇದುವಾರರು ಪ್ರತ್ಯೇಕ ಬಣ ಮಾಡಿ ತಮ್ಮ ಬೆಂಬಲಿಗರೊಂದಿಗೆ ಬಲಾಬಲ ಶಕ್ತಿ ಪ್ರದರ್ಶನವನ್ನ ನಡೆಸಿದ್ರು. ಬುಧವಾರ ಪ್ರವಾಸಿ ಮಂದಿರಕ್ಕೆ ಲೋಕೋಪಯೋಗಿ ಸಚಿವರು ಪಕ್ಷ ಸಂಘಟನೆ ಹಾಗೂ ಅಭ್ಯರ್ಥಿ ಆಯ್ಕೆಯ ಸಮೀಕ್ಷೆ ನಡೆಸಲಿದ್ದಾರೆಂಬುವ ವಿಚಾರ ಅರಿತು ಸ್ಥಳೀಯ ಕಾಂಗ್ರೆಸ್ ಮುಖಂಡ yasir khan pathan ಮತ್ತು ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ ನೇತೃತ್ವದಲ್ಲಿ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ಪ್ರವಾಸಿ ಮಂದಿರದ ಎದುರು ಜಮಾವಣೆಗೊಂಡು ಶಕ್ತಿ ಪ್ರದರ್ಶನವನ್ನ ನಡೆಸಿದ್ರು. ಒಂದ್ ಕಡೆಗೆ ಅಜ್ಜಂಪೀರ್ ಖಾದ್ರಿ ಬಣ ಟಿಕೆಟ್ ಸ್ಥಳೀಯರಿಗೆ ಕೊಡಬೇಕು, ಬೇರೆ ಕಡೆಯಿಂದ ವಲಸೆ ಬಂದವರಿಗೆ ಅಭ್ಯರ್ಥಿಯಾಗಲು ಅವಕಾಶ ನೀಡಬಾರದು, ಈ ರೀತಿಯ ಘೋಷಣೆ ಕೂಗುವುದು ಸಾಮಾನ್ಯವಾಗಿತ್ತು. ಕಾಂಗ್ರೆಸ್ ಕಾರ್ಯಕರ್ತರು ಎರಡು ಬಣಗಳಾಗಿ ಶಕ್ತಿ ಪ್ರದರ್ಶನ ನಡೆಸುತ್ತಿದ್ದರೆ ಲೋಕೋಪಯೋಗಿ ಸಚಿವರು ಇಬ್ಬರಿಗೂ ಸಮಾಧಾನ ಪಡಿಸುವ ಗೋಜಿಗೂ ಹೋಗಲಿಲ್ಲ. ಅರ್ಧ ತಾಸಿಗೂ ಹೆಚ್ಚು ಕಾಲ ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ರಸ್ತೆಯಲ್ಲಿಯೇ ನಿಂತು ಕಾರ್ಯಕರ್ತರ ಘೋಷಣೆಯನ್ನ ಕೇಳುವಂತಾಗಿತ್ತು. ಅಜ್ಜಂಪೀರ್ ಖಾದ್ರಿ, yasir khan pathan, ಸೋಮಣ್ಣ ಬೇವಿನಮರದ್, ಆರ್ ಶಂಕರ್ ಜೊತೆ ಜಾರಕಿಹೊಳಿ ಪ್ರತ್ಯೇಕ ಮಾತುಕತೆಯನ್ನ ನಡೆಸಿದ್ರು. ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಧಿಕಾರ ಕಳೆದುಕೊಂಡು ಪ್ರಸಕ್ತ ಸಾಲಿನ ಉಪಚುನಾವಣೆಯಲ್ಲಾದರೂ ಅಭ್ಯರ್ಥಿ ಗೆಲುವಿಗೆ ಹತ್ತಿರವಾಗುವ ಬದಲು ಪಕ್ಷದ ಅಜ್ಜಂಪೀರ್ ಎಸ್ ಖಾದ್ರಿ ಹಾಗೂ yasir khan pathan ನಾಯಕರ ವೈಮನಸ್ಸಿನ ಕಾರಣ ಪಕ್ಷ ಗೆಲುವಿನ ಹತ್ತಿರದಲ್ಲಿಯೇ ಕೈ ಚೆಲ್ಲಲಿದೆ ಎನ್ನುವಂತಾಗಿದೆ. ನಾಯಕರ ಮಧ್ಯದ ಆಂತರಿಕ ಜಗಳ, ಬಣ ರಾಜಕೀಯ ಎರಡು ಗುಂಪುಗಳಾಗಿ ಮತ್ತೊಮ್ಮೆ ಚುನಾವಣೆಯಲ್ಲಿ ಫಲಿತಾಂಶ ತಿರುವುಮುರುವಾಗುವ ಲಕ್ಷಣಗಳು ಎದ್ದು ಕಾಣ್ತಿದೆ.
ಟಿಕೆಟ್ ಆಕಾಂಕ್ಷಿಗಳಿಗೆ ಖಡಕ್ ವಾರ್ನಿಂಗ್ ನೀಡಿದ sathish jarkiholi, ಶಿಗ್ಗಾವಿ ಉಪಚುನಾವಣೆ ನಾವು ಗೆಲ್ಲಬೇಕಿದೆ, ಹೀಗೆ ಕಚ್ಚಾಡಿಕೊಂಡು ಹೋದ್ರೆ ಬಹಳ ಕಷ್ಟ. ಇಡೀ ಸರ್ಕಾರವೇ ನಿಂತು ಇಲ್ಲಿ ಉಪಚುನಾವಣೆಯನ್ನ ನಡೆಸಲಿದೆ. ಇನ್ನು by election ಘೋಷಣೆ ಆಗಿಲ್ಲ, ಈಗಾಗಲೇ ನೀವು ಹೀಗೆ ಮಾಡಿದ್ರೆ ಹೇಗೆ, ಮುಂದೆ ಎಲೆಕ್ಷನ್ ಗೆಲ್ಲೋದು ಹೇಗೆ ಎಂದು ಟಿಕೆಟ್ ಆಕಾಂಕ್ಷಿಗಳಿಗೆ sathish jarkiholi ತರಾಟೆ ತೆಗೆದುಕೊಂಡರು. ಇಂದಿನ ಬೆಳವಣಿಗೆಗಳು ನನಗೆ ಬೇಸರ ತರಿಸಿದೆ. ಇಂಥ ಬೆಳವಣಿಗೆಗಳಿಂದಲೇ ಶಿಗ್ಗಾವಿಯಲ್ಲಿ ನಾವು ಸೋಲುತ್ತಾ ಬಂದಿದ್ದೇವೆ. ಅಶಿಸ್ತು ನಡೆಯಲ್ಲ, ಎಲ್ಲರೂ ಒಂದುಗೂಡಿ ಚುನಾವಣೆ ಎದುರಿಸಬೇಕು ಎಂದು ಆಕಾಂಕ್ಷಿಗಳಿಗೆ ತಾಕೀತು ಮಾಡಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ sathish jarkiholi, ಉಪಚುನಾವಣೆಯ ಹಿನ್ನೆಲೆಯಲ್ಲಿ ಪಟ್ಟಣಕ್ಕೆ ಭೇಟಿಯನ್ನ ನೀಡಿದ್ದೇನೆ. ಯಾರಿಗೂ ಟಿಕೆಟ್ ನೀಡುವ ಭರವಸೆ ನೀಡಲು ಬಂದಿಲ್ಲ. ಪಕ್ಷ ಸಂಘಟನೆ ಕಾರ್ಯಕರ್ತರ ಜೊತೆಗೆ ಸಮಾಲೋಚನೆಗೆ ಬಂದಿದ್ದೇನೆ. ವಿವಿಧ ಆಯಾಮಗಳಲ್ಲಿ ಸಮೀಕ್ಷೆ ನಡೆಸಲಾಗ್ತಿದೆ. ಗೆಲ್ಲುವ ಅಭ್ಯರ್ಥಿಯನ್ನೇ ಪಕ್ಷ ಆಯ್ಕೆ ಮಾಡಲಿದೆ. ಟಿಕೆಟ್ ಈ ಬಾರಿ ಅಲ್ಪಸಂಖ್ಯಾತ ಸಮುದಾಯದ ಅಭ್ಯರ್ಥಿ ಕೈತಪ್ಪಲಿದೆ ಎನ್ನುವುದು ನಿಶ್ಚಿತವೂ ಅಲ್ಲ. ಅದಕ್ಕಾಗಿಯೇ ಟಿಕೆಟ್ ಆಯ್ಕೆ ಸಮಿತಿಯನ್ನ ರಚಿಸಲಾಗಿದ್ದು, ಸಮಿತಿಯೇ ಅಭ್ಯರ್ಥಿಯನ್ನ ಅಂತಿಮಗೊಳಿಸಲಿದೆ ಎಂದರು. ಕಿರಣ್ ಬಳ್ಳಾರಿಮಠ್, SHREE KARNATAKA, Haveri.